ಹಣವನ್ನು ಹಾಕ್ತಾ ಇದ್ದಾರೆ. ಇದು ಒಂದು ಸ್ಪೆಷಲ್ ನ್ಯೂಸ್ ಅಂತ ಹೇಳ್ಬೋದು. ಭಾಷಣಗಳಲ್ಲಿ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಬಂದಿಲ್ಲ ಅಂದ್ರೆ ಹಾಕೋದೇ ಇಲ್ಲ, ಹಾಕೋದೇ ಇಲ್ಲ ಅಂತ ಏನೋ ಒಂದು 5 ಗ್ಯಾರಂಟಿಗಳು ಏನಿದಾವೋ ಅದನ್ನೆಲ್ಲ. ಹಲೋ ಗೈಸ್, ಹೇಗಿದ್ದೀರಾ? Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಭರ್ಜರಿ ಗುಡ್ ನ್ಯೂಸ್ ಇದೆ. ಯಾರೆಲ್ಲ ಒಂದು ಗೃಹಿಣಿಯರು, ಅರ್ಥ ಆಯ್ತಾ, GruhaLakshmiಗೆ ಯಾರೆಲ್ಲ ಒಂದು ಅರ್ಜಿಯನ್ನು ಹಾಕ್ಸಿದ್ರು ಅಂತವ್ರಿಗೆಲ್ಲ ಒಂದು ಭರ್ಜರಿ ಅವಕಾಶವನ್ನು ಕೊಟ್ಟಿದ್ದಾರೆ. ಭರ್ಜರಿ ಗುಡ್ ನ್ಯೂಸ್ ಅನ್ನು ಸಹ ಒಂದು ಸರ್ಕಾರದಿಂದ ಕೊಟ್ಟಿದ್ದಾರೆ ಅಂತಾನೆ ಹೇಳಬಹುದು. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಎಷ್ಟೋ ಜನಕ್ಕೆ GruhaLakshmi 9ನೇ ಕಂತಿನ ಹಣ ರೀಚ್ ಆಗಿದೆ. ರೀಚ್ ಆಗಿದೆ ಅಂದ್ರೆ ಬಂದಿದೆ ಅಂತ ಅರ್ಥ, ಅರ್ಥ ಆಯ್ತಾ? ಅಕೌಂಟ್ಗೆ ಆಲ್ರೆಡಿ ಹಾಕಿದ್ದಾರೆ ಅಂತ ಅರ್ಥ. ಇದೊಂದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾರೆಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಮಿಸ್ ಆಗಿ ಒಂದು ಕಮೆಂಟನ್ನು ಮಾಡೋದಕ್ಕೆ ಹೋಗಬೇಡಿ. ಸೊ ಅದರ ಮೊದಲ ಪಾಯಿಂಟ್ ಯಾವುದು ಅಂದರೆ, ಎಷ್ಟೋ ಜನಕ್ಕೆ ಒಂದು 5, 6, 7, 8, 9ನೇ ಕಂತಿನ ಹಣದವರೆಗೂ ಸಹ ಯಾರಿಗೂ ಸಹ ಇದುವರೆಗೂ ಬಂದಿಲ್ಲ ಅಂದರೆ ದಯವಿಟ್ಟು ಅಂಥವ್ರು ಸಹ ಈ ವಿಡಿಯೋನ ಪ್ರತಿಯೊಬ್ಬರು ಸಹ ನೋಡಲೇಬೇಕು. ಅದೇ ರೀತಿ GruhaLakshmi ಹಣ ಎಷ್ಟು ಜನಕ್ಕೆ ಬಂದಿದೆ, ಎಷ್ಟು ಜನಕ್ಕೆ ಬಂದಿಲ್ಲ, ಅದೇ ರೀತಿ ಏನೋ ಒಂದು ಸಮಸ್ಯೆಗಳಾಗಿರಬಹುದು, ಏನಕ್ಕೋಸ್ಕರ 9ನೇ ಕಂತಿನ ಹಣ ನೆಕ್ಸ್ಟ್ ತಿಂಗಳು ಹಾಕೋದನ್ನು ಈ ತಿಂಗಳೇ ಹಾಕ್ಬಿಟ್ಟಿದ್ದಾರೆ. ಇದ್ರ ಬಗ್ಗೆ ಫುಲ್ಲು ಅಪ್ಡೇಟಿಂಗ್ ಆದಂಥ ಒಂದು ವಿಚಾರವನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು, ಹಾಗೆ ಪಕ್ಕದಲ್ಲಿ ಒಂದು ಗಂಟೆ ಇರ್ತದೆ, ಅದ್ರ ಮೇಲೆ ಪಟ್ ಅಂತ ಕ್ಲಿಕ್ ಮಾಡಿಬಿಡಿ. ನಾವೇನೇ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ ತಕ್ಷಣ ಕೂಡಲೇ ನೋಟಿಫಿಕೇಶನ್ ಮೂಲಕ ನಿಮಗೆ ರೀಚ್ ಆಗುತ್ತೆ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ. ಅದೇ ರೀತಿ ಏನಾದರೂ ಡೌಟ್ಸ್ ಇರೋ ಕೂಡಲೇ ಕಮೆಂಟ್ ಮಾಡಿದ್ರೆ ಅದ್ರ ಬಗ್ಗೆ ನಾನು ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ ವಿಡಿಯೋ ಮೂಲಕ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ವಿಡಿಯೋ ಮೂಲಕ ಯಾರೂ ತಿಳಿಸ್ಕೊಡೋದಿಲ್ಲ ಗುರು, ನಾನು ತಿಳಿಸ್ಕೊಡ್ತೀನಿ. ಕಮೆಂಟ್ಗಳನ್ನು ಸಹ ಕೆಲವೊಂದು ಯಾವುದಾದ್ರೂ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಕಮೆಂಟ್ಸ್ ಏನಾದರೂ ಬಂದರೆ ಅದನ್ನು ವಿಡಿಯೋ ಮೂಲಕ ನಾನು ರೀಪ್ಲೈ ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಅಂದರೆ ನಿಮ್ಗೇನಾದ್ರು ಡೌಟ್ಸ್ ಇದ್ದರೆ ಒಂದು ಕ್ಲಿಯರ್ ಮಾಡಿಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಓಕೆ, ಈಗ ಮ್ಯಾಟ್ರಿಗೆ ಬಂದ್ಬಿಡೋಣ. ಏನಿದು GruhaLakshmi 8, 9, 10ನೇ ಕಂತು ಏನೇನೋ ಹೇಳ್ತಾವನಲ್ಲ ಅಂದ್ಕೊಂಡು ದಯವಿಟ್ಟು ಕಮೆಂಟನ್ನು ಒಂದು ಬ್ಯಾಡಾಗಿ ಹಾಕ್ಬೇಡಿ, ಅರ್ಥ ಆಯ್ತಾ? ಸೊ ಇವತ್ತಿನ ಈ ವಿಡಿಯೋದಲ್ಲಿ ಎಷ್ಟೋ ಜನಕ್ಕೆ ಒಂದು GruhaLakshmi ಹಣ ಒಂದು 9ನೇ ಕಂತಿನ ಹಣ ಜಮಾ ಆಗ್ತಿದೆ, ಅರ್ಥ ಆಯ್ತಾ? ಸುಮಾರು ಒಂದು 3-4 ದಿನಗಳ ಹಿಂದೆ ಏನು ಮಾಡ್ತಿದ್ದಾರೆ ಅಂದರೆ GruhaLakshmi 9ನೇ ಕಂತಿನ ಹಣವನ್ನು ಹಾಕ್ತಾ ಇದ್ದಾರೆ. ಎಷ್ಟೋ ಜನಕ್ಕೆ GruhaLakshmi 9ನೇ ಕಂತಿನ ಹಣ ಆಗಿರ್ಬೋದು, 8ನೇ ಕಂತಿನ ಹಣ ಆಗಿರ್ಬೋದು, ಅದೇ ರೀತಿ 5, 6, 7ನೇ ಕಂತಿನ ಹಣ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಸಹ ಒಂದು ಅಕೌಂಟ್ಗೆ ಹಾಕಿದ್ದಾರೆ. ನೀವೇನಾದರೂ ಇನ್ನೂ ಸಹ ಚೆಕ್ ಮಾಡಿಸಿಲ್ಲ ಕೂಡಲೇ ಚೆಕ್ಔಟ್ ಮಾಡಿಸ್ಕೊಳ್ಳಿ. ಯಾಕೆ ಅಂದರೆ ನೆಕ್ಸ್ಟ್ ತಿಂಗಳು ಹಾಕ್ಬೇಕಾಗಿರುವಂಥ ಒಂದು 9ನೇ ಕಂತಿನ ಹಣ ಇದೇ ತಿಂಗಳು ಏನಕ್ಕೋಸ್ಕರ ಹಾಕ್ತಿದ್ದಾರೆ, ಅದೇ ರೀತಿ ಏನು ಸಮಸ್ಯೆ ಆಗಿರ್ಬೋದು, ಏನು ಪ್ರಾಬ್ಲಮಿಂದ ಹಾಕಿದ್ದಾರೆ, ಅದೇ ರೀತಿ ಮೈನ್ ಆಗಿ ಏನಾದರೂ ಬೇಗ ಹಾಕಬೇಕು ಎಲೆಕ್ಷನ್ ಟೈಮ್ನಲ್ಲಿ ಅಂತ ಏನಾದರೂ ಉದ್ದೇಶ ಇದೆಯಾ, ಬೇರೆ ಏನಾದರೂ ಆಲೋಚನೆಗಳಿದೆಯಾ ಒಂದು ಕಾಂಗ್ರೆಸ್ ಸರ್ಕಾರದ್ದು, ಇದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇದಾಗಿ ಎಲೆಕ್ಷನ್ ಟೈಮ್ನಲ್ಲಿ ಏನು ಮಾಡ್ತಿದ್ದಾರೆ ಅಂದರೆ ಒಂದು 8ನೇ ಕಂತಿನ ಹಣ ಈ ತಿಂಗಳು ಒಂದು 20ನೇ ತಾರೀಕು ಒಳಗಡೆ ಹಾಕಬೇಕಿತ್ತು. ಆದರೆ ಏನು ಮಾಡಿದ್ದಾರೆ ಅಂದರೆ ಸುಮಾರು ಒಂದು 8ನೇ ಕಂತಿನ ಹಣ ಒಂದು ಹೋದ ತಿಂಗಳೇ ಜಮಾ ಮಾಡಿಬಿಟ್ಟಿದ್ದಾರೆ, ಅರ್ಥ ಆಯ್ತಾ? ಏಪ್ರಿಲ್ ತಿಂಗಳಲ್ಲಿ ಒಂದು 8ನೇ ಕಂತಿನ ಹಣ ಬರುವಂಥ ಒಂದು ಸಾಧ್ಯತೆ ಇರಬೇಕಿತ್ತು, ಅರ್ಥ ಆಯ್ತಾ? ಬರಬೇಕಿತ್ತು, ಈಗ ಆಗ್ತಾ ಇರಬೇಕಿತ್ತು. ಬಟ್ ಆದರೆ ಈ ಟೈಮ್ನಲ್ಲಿ 9ನೇ ಕಂತಿನ ಹಣವನ್ನು ಹಾಕ್ತಾ ಇದ್ದಾರೆ. ಇದು ಒಂದು ಸ್ಪೆಷಲ್ ನ್ಯೂಸ್ ಅಂತ ಹೇಳ್ಬೋದು. ಏನಕ್ಕೆ ಅಂದ್ರೆ ಮೈನ್ ಆಗಿ ನೆಕ್ಸ್ಟ್ ಮಂತು ಈ ಮಂತು ಒಂದು ಎಲೆಕ್ಷನ್ ಇರುವಂಥ ಒಂದು ಕಾರಣಗಳಿಂದ ಈ ಥರ ಮಾಡ್ತಿದ್ದಾರೆ, ಅರ್ಥ ಆಯ್ತಾ? ಏನು ಸಹ ದೊಡ್ಡ ಏನು ಆಲೋಚನೆ ಏನಲ್ಲ, ಅರ್ಥ ಆಯ್ತಾ? ಎಲೆಕ್ಷನಲ್ಲಿ ನಮಗೂ ಸ್ವಲ್ಪ ಹಾಕ್ಲಿ ಓಟು ಅಂತ ಏನಾದರೂ ಆಗ್ತಿರ್ಬೋದೇನೋ, ಬಟ್ ನನಗೂ ಗೊತ್ತಿಲ್ಲ. ಬಟ್ ಆದರೆ ನೆಕ್ಸ್ಟ್ ತಿಂಗಳು ಹಾಕುವಂಥ ಒಂದು ಹಣವನ್ನು ಈ ತಿಂಗಳೇ ಹಾಕ್ತಾ ಇದ್ದಾರೆ. ಇದು ಒಂದು ಸಂತೋಷದ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು, ಅಂದರೆ ಸಂತೋಷದ ವಿಚಾರ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಒಂದು GruhaLakshmi 9ನೇ ಕಂತಿನ ಹಣ ಬಂದಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. ನಾನು ಕಮೆಂಟ್ ಮೂಲಕನೇ ರಿಪ್ಲೈ ಕೊಡುವಂಥ ಒಂದು ಪ್ರಯತ್ನ ಮಾಡ್ಬೋದು, ಇಲ್ಲಾಂದರೆ ವಿಡಿಯೋ ಮೂಲಕನೇ ರಿಪ್ಲೈ ಕೊಡುವಂಥ ಒಂದು ಪ್ರಯತ್ನ ನಾನು ಮಾಡ್ತೀನಿ, ಅರ್ಥ ಆಯ್ತಾ ಸರ್? ಅದೇ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು 5, 6, 7, 8, 9ನೇ ಕಂತಿನ ಹಣ ಇದುವರೆಗೂ ಯಾರಿಗೂ ಒಂದು ಕಂತು ಇಷ್ಟರಲ್ಲಿ ಬಂದಿಲ್ಲ ಅಂದರೆ ದಯವಿಟ್ಟು ನೀವು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಮ್ಯಾಟ್ರನ್ನ ನೀವು ತಿಳ್ಕೊಳ್ಳೇಬೇಕು. ಏನು ಮ್ಯಾಟ್ರು ಅಂದರೆ ಮೇಯ್ನಾಗಿ ಇದರಲ್ಲಿ ಸುಮಾರು GruhaLakshmiಗೆ ಸಂಬಂಧಪಟ್ಟಿರೋ ಹಾಗೆ ಒಂದು ಸೇವಾ ಸಿಂಧುನಲ್ಲಿ ಅಂದರೆ ಒಂದು ಗ್ರಾಮವನ್ನಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು, ನಿಮ್ಮ ಅಕ್ಕಪಕ್ಕದಲ್ಲಿರುವಂಥ ಒಂದು ಸರ್ವಿಸ್ ಸೆಂಟರ್ಗಳಿಗೆ ಹೋಗಿ ಇಮ್ಮಿಡಿಯೇಟ್ಲಿ ಒಂದು ಆಧಾರ್ ಕಾರ್ಡು, ರೇಷನ್ ಕಾರ್ಡು ಕೈಯಲ್ಲಿ ಇಟ್ಕೊಂಡು ಭದ್ರವಾಗಿ ಹೋಗಿ ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರ್ಗೆ ಒಂದು OTP ಬರ್ತದೆ. ಒಂದು GruhaLakshmiಯ ಒಂದು eKYCನ ಮಾಡಿಸ್ಕೊಂಡ್ರೆ ನಿಮ್ಗೇನಾದರೂ GruhaLakshmiಯ ಒಂದು eKYC ಹಣ ಪೆಂಡಿಂಗ್, ಅದರಿಂದ ಒಂದು ಪ್ರಾಬ್ಲಮ್ ಆಗಿ ಪೆಂಡಿಂಗ್ ಇದ್ದರೆ ಇಮಿಡಿಯೇಟ್ಲಿ ನೆಕ್ಸ್ಟ್ ತಿಂಗಳಲ್ಲಿ ಹಾಕುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ನಿಮ್ಗೇನಾದರೂ GruhaLakshmi ಹಣ ಇನ್ನೂ ಬಂದಿಲ್ಲ ಅಂದರೆ, ಒಂದು 5, 6, 7, 8ನೇ 9ನೇ ಕಂತಿನ ಹಣ ಇನ್ನೂ ಯಾರಿಗೂ ಬಂದಿಲ್ಲ ಅಂದರೆ ದಯವಿಟ್ಟು ಈ ಥರ ಒಂದು ಕೆಲಸವನ್ನು ಮಾಡಿ. ಅದಕ್ಕೂ ಮೀರಿ ಈ KYC ಮಾಡಿಸಿದ್ರು ಸಹ ಬಂದಿಲ್ಲ ಅಂದರೆ ನೀವೇನು ಮಾಡ್ತೀರಾ ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ವಿಸಿಟ್ ಮಾಡಿ ನೀವು ಕೂಡಲೇ ಏನಾಗಿದೆ ಅಂತ ದಯವಿಟ್ಟು ತಿಳ್ಕೊಳ್ಳಿ, ಅರ್ಥ ಆಯ್ತಾ? ಇಲ್ಲ ಅಂದರೆ ಸುಮ್ಮನೆ ದುಡ್ಡು ವೇಸ್ಟ್ ಆಗ್ಬಿಡುತ್ತೆ ಗುರು. ಯಾಕೆ ಅಂದರೆ ಎಲೆಕ್ಷನ್ ಕಳೆದ ಮೇಲೆ ಆಗ್ತಾರಲ್ಲೋ ಗೊತ್ತಿಲ್ಲ. ಅದು ಬೇರೆ ಸುಮಾರು ಒಂದು ಎಲ್ಲ ಸಿಕ್ಕಾಪಟ್ಟೆ ಭಾಷಣಗಳಲ್ಲಿ ಎಲೆಕ್ಷನಲ್ಲಿ ಕಾಂಗ್ರೆಸ್ ಬಂದಿಲ್ಲ ಅಂದರೆ ಹಾಕೋದೇ ಇಲ್ಲ ಹಾಕೋದೇ ಇಲ್ಲ ಅಂತ ಏನೋ ಒಂದು 5 ಗ್ಯಾರಂಟಿಗಳು ಏನಿದಾವೋ ಅದನ್ನೆಲ್ಲ ಕ್ಯಾನ್ಸಲ್ ಮಾಡ್ತೀವಿ ಅಂತ ಒಂದು ಎಲ್ಲ ಸ್ಟೇಜಲ್ಲೂ ಸಹ ಹೇಳಿದ್ದಾರೆ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ದಯವಿಟ್ಟು GruhaLakshmi ಹಣ ಇನ್ನೂ ಬಂದಿಲ್ಲ ಅಂದರೆ ಕೂಡಲೇ ಒಂದು ಚೆಕ್ಔಟ್ ಮಾಡಿಸ್ಕೊಂಡು ಬರೋ ಥರ ಮಾಡಿಸ್ಕೊಬೇಡಿ. ಏನಾದರೂ ಪ್ರಾಬ್ಲಮ್ಗಳಾಗಿದ್ದರೆ ಕೂಡಲೇ ಸಾಲ್ವ್ ಮಾಡಿಸ್ಕೊಬೇಡಿ ಗುರು, ನಿಮಗೂ ಸ್ವಲ್ಪ ರಿಲೀಫ್ ಆಗುತ್ತೆ, ಅರ್ಥ ಆಯ್ತಾ? ಏನಾದರೂ 1ರಿಂದ 9ನೇ ಕಂತಿನ ಹಣ ಇನ್ನೂ ಯಾರಿಗೂ ಸಹ ಮೊದಲನೇ ಹಣನೂ ಸಹ ಇನ್ನೂ ಬಂದಿಲ್ಲ ಅಂದರೆ ದಯವಿಟ್ಟು ನೀವು ಇದಕ್ಕೆ ಅರ್ಹರಲ್ಲ ಅಂತ ಅರ್ಥ. ಇನ್ನೇನಾದರೂ ಮಿಸ್ಟೇಕ್ಗಳು ಮಾಡಿರ್ತೀರ, ಇಲ್ಲ ಅಂದರೆ ಅಪ್ಲಿಕೇಶನ್ ಹಾಕ್ಸಿರೋದು ರಿಜೆಕ್ಟ್ ಆಗಿರಬಹುದು, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಗೇನಾದರೂ ಇದ್ರ ಬಗ್ಗೆ ಫುಲ್ಲು ಡೌಟ್ಗಳಿದ್ರೆ, ಇನ್ನೂ ಏನಾದರೂ ತಿಳ್ಕೊಳ್ಳುವಂಥ ಒಂದು ಆಸಕ್ತಿಗಳಿದ್ರೆ, ನಿಮ್ಗೇನಾದರೂ ಹಣ ಬಂದಿಲ್ಲ ಅಂದರೆ, ನಿಮ್ಗೇನಾದರೂ ಇನ್ನೇನಾದರೂ ಕೇಳಬೇಕು, ಇನ್ನೇನಾದರೂ ತಿಳ್ಕೊಳ್ಬೇಕು ಅಂದರೆ ಅಲ್ಲಿ ಕೆಳಗಡೆ ಕಾಣಿಸ್ತಾ ಐತಲ್ಲ ಕಮೆಂಟ್ ಬಾಕ್ಸು, ಅದಕ್ಕೆ ಒಂದು ಕಮೆಂಟನ್ನು ಮಾಡ್ಬಿಡಿ. ನಾನು ಕೂಡಲೇ ಸದ್ಯದಲ್ಲೇ ರಿಪ್ಲೈ ಕೊಡುವಂಥ ಒಂದು ಪ್ರಯತ್ನ ಇಮ್ಮಿಡಿಯೇಟ್ಲಿ ನಾನು ಮಾಡ್ಬಿಡ್ತೀನಿ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಅರ್ಥ ಮಾಡಿಕೊಂಡು ನಮ್ಮ ವಿಡಿಯೋನ ಇಲ್ಲಿ ತನಕ ನೋಡಿದ್ದಕ್ಕಾಗಿ ಎಲ್ರಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ಕೊಡ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಇದ್ರ ಬಗ್ಗೆ ನಿಮ್ಗೇನಾದರೂ ಸಂಪೂರ್ಣವಾದಂಥ ಒಂದು ಮಾಹಿತಿ ಇನ್ನೂ ಬೇಕು ಅಂದರೆ, ಇನ್ನೇನಾದರೂ ನಿಮಗೆ ಡೌಟ್ಸ್ಗಳಿದ್ರೆ ದಯವಿಟ್ಟು ಕಮೆಂಟನ್ನು ಮಾಡಿದ್ರೆ ಅದಕ್ಕೆ ನಾನು ರಿಪ್ಲೈ ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಅದೇ ರೀತಿ ಇನ್ನೂ ಅಪ್ಡೇಟಿಂಗ್ ವಿಚಾರಗಳು ತುಂಬಾ ಇದೆ, ಅರ್ಥ ಆಯ್ತಾ? ಅದ್ರ ಬಗ್ಗೆ ಒಂದೊಂದಾಗಿ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಬಾಯ್ ಬಾಯ್, ನೆಕ್ಸ್ಟ್ ಅಲ್ಲಿ ಸಿಗೋಣ, ಅರ್ಥ ಆಯ್ತಾ? ಬಾಯ್ ಬಾಯ್.